ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಗಾಯಕರಾದ ರೇವಣ್ಣರವರ ನೇತೃತ್ವದಲ್ಲಿ ಹಳೇ ಬೇರು ಹೊಸ ಚಿಗುರು ಕಲ್ಚರಲ್ ಟ್ರಸ್ಟ್ನ ವತಿಯಿಂದ ಆಯೋಜಿಸಲಾಗಿದ್ದ ಸಂಗೀತ ಸಂಚಲನ ಕಾರ್ಯಕ್ರಮವನ್ನು ಸಮಾಜ ಸೇವಕರಾದ ಕೆ ರಘುರಾಮ್ರವರು ಉದ್ಘಾಟಿಸಿ ಮಾತನಾಡುತ್ತಾ, ಕಲೆ ಸಂಸ್ಕೃತಿಯ ಉಳಿವಿಗಾಗಿ ಒಂದು ರೀತಿಯಾದ ಅತ್ಯಾಧುನಿಕವಾಗಿ ಗುಣಪಡಿಸಬಹುದಾದಂಥ ಔಷಧ ರೂಪದಲ್ಲಿ ನೀಡುತ್ತಾ ಬಂದಿರುವುದು ಈ ಸಂಗೀತ ಕಾರ್ಯಕ್ರಮವು ಮುಂದಿನ ಪೀಳಿಗೆಗಳಲ್ಲಿ ಹೆಚ್ಚಿನ ಕಾರ್ಯವನ್ನು ಈ ಸಂಸ್ಥೆಯಿಂದ ನಡೆಯುವಂಥ ಕಾರ್ಯಕ್ರಮಕ್ಕೆ ಮುಂದಿನ ತಲೆಮಾರಿಗೂ ಕೂಡ ಸಹಾಯವನ್ನು ಮಾಡಬೇಕಾಗಿರುತ್ತದೆ. ಈ ಸಂಗೀತ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಸಾಗಬೇಕು ಎಂಬುದಾಗಿ ಮನವಿಯ ರೂಪದಲ್ಲಿ ಅವರಿಗೆ ಒಂದು ರೀತಿಯ ವಿಚಾರವನ್ನು ಮನದಟ್ಟು ಮಾಡುವುದರಲ್ಲಿ ಯಶಸ್ವಿಯಾಗಿರುತ್ತಾರೆ. ಕಾರ್ಯಕ್ರಮದಲ್ಲಿ ಗಾಯಕರಾದ ಶ್ರೀಕಂಠರಾವ್ ಹಾಗೂ ಇನ್ನಿತರ ಗಾಯಕರು ಹಾಜರಿದ್ದರು.
ಸನಾತನ ಧರ್ಮದವರಿಗೆ ಪಿತೃಪಕ್ಷದ ಕಡೆಯ ದಿವಸದ ಮುನ್ನಾ ದಿವಸ, ಇನ್ನೇನು ಒಂದು ದಿವಸ ಎರಡು ದಿವಸದಲ್ಲಿ ನಮ್ಮ ಹಿರಿಯರಿಗೆ ಏನು ಪೂಜೆ ಸಲ್ಲಿಸ್ತೀವಿ ಅಂತಹ ಪಿತೃಪಕ್ಷಕ್ಕೆ ಮುಕ್ತಾಯಗೊಳ್ಳಕ್ಕೆ ಇನ್ನೆರಡು ದಿವಸ ಇದೆ. ನಂತರ ಖ್ಯಾತ ಮೈಸೂರು ಶರನ್ನವರಾತ್ರಿ ದಸರಾ ಉತ್ಸವ ಪ್ರಾರಂಭ ಆಗೋದಿದೆ. ಶರನ್ನವರಾತ್ರಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸ್ತಾ, ನಮ್ಮ ಏನು ರೇವಣ್ಣವರು ಹಳೆಬೇರು ಹೊಸ ಚಿಗುರು ಕಲಾ ಕೇಂದ್ರದ ವತಿಯಿಂದ ಇವತ್ತು ನಮ್ಮೆಲ್ಲರ ಮನಸ್ಸನ್ನ ಸೂರೆಗೊಂಡಿದೆ. ಒಳ್ಳೆ ಕಲಾವಿದರು, ಅವರು ಸಹ ಗಾಯಕರು. ರೇವಣ್ಣವರು ಸಂಸ್ಕೃತಿಗೆ ತುಂಬಾ ಒತ್ತು ಕೊಡೋರು, ಅಪಾರ ಒಲವು ಸಂಸ್ಕೃತಿ ಅಂತ ಹೇಳಿದ್ರೆ. ಮತ್ತೆ ಒಳ್ಳೆ ದಿಟ್ಟ ಸಾಮಾಜಿಕ ಕಾರ್ಯಕರ್ತರು ಹೌದು. ಈಗಾಗಲೇ ನಾವು ಅನೇಕ ಸಾಮಾಜಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲಿ ಅವರ ಪ್ರಭಾವವನ್ನು ನಾವು ಮನಗಂಡಿದ್ದೀವಿ. ಹಾಗೆ ನಮ್ಮ ಮಂಜಣ್ಣರು ಇರ್ಬೋದು, ಖ್ಯಾತ ಗಾಯಕರುಗಳು, ಗಾಯಕಿಯರು ಎಲ್ಲರೂ ನಮ್ಮನ್ನ ಮುದಗೊಳಿಸಿದ್ದಾರೆ. ಈ ಸೆಪ್ಟೆಂಬರ್ ಅಂತ ಹೇಳಿದ್ರೆ ಬಹುಶಃ 5ನೇ ತಾರೀಕು ಶಿಕ್ಷಕರ ದಿನಾಚರಣೆ. ಆ ದಿನಾಚರಣೆಗೆ ಕಾರಣಕರ್ತರಾದವರು ಮೈಸೂರಿನಲ್ಲೇ ಅವರ ಕರ್ಮಭೂಮಿ ಮಾಡಿಕೊಂಡಿದ್ದಂತಹ ರಾಧಾಕೃಷ್ಣನ್ರವರು. ನಂತರ ಒಬ್ಬ ಶಿಕ್ಷಕ ರಾಷ್ಟ್ರಪತಿಯಾಗಿ ಡೆಲ್ಲಿನಲ್ಲಿ ಮೆರೆದಂಥವರು. ಅದೇ 5ನೇ ತಾರೀಕು ಮತ್ತೋರ್ವ ಶಿಕ್ಷಕ ರಾಜಗುರುಗಳು ನಾಲ್ವಡಿಯವರಿಗೆ ಗುರುಗಳಾಗಿದ್ದಂತಹ ವೆಂಕಟಕೃಷ್ಣಯ್ಯನವರು, ಅವರನ್ನ ಗಾಂಧೀಜಿ ತಾತಯ್ಯನವರು ಅಂತ ಕರೀತಾರೆ. ನಂತರ ಅವರ ಮೂರ್ತಿ, ಒಬ್ಬರು ಶಿಕ್ಷಕರ ಆಳೆತ್ತರದ ಮೂರ್ತಿ ಮೈಸೂರಿನಲ್ಲಿ ರಾಜರುಗಳದ್ದು ಬಿಟ್ಟರೆ ಒಬ್ಬ ಸಾಮಾನ್ಯ ಶಿಕ್ಷಕರ ಆಳೆತ್ತರದ ಮೂರ್ತಿನ ನಾವು ಬಸ್ ಸ್ಟ್ಯಾಂಡ್ ಎದುರು ಕಾಣ್ತೀವಿ. ನೋಡಿ ಎಷ್ಟು ಶಿಕ್ಷಕರಿಗೆ ಗೌರವ ನಮ್ಮ ಮೈಸೂರು ಸಲ್ಲಿಸ್ತಿದೆ ಅಂತ. ಅವ್ರ ದಿನಾಚರಣೆಯೂ ಸೆಪ್ಟೆಂಬರ್ 5. ನಂತರ 15 ಏನು ಖ್ಯಾತ ದಿವಾನರಾಗಿದ್ದಂಥವ್ರು, ಅಂತಾರಾಷ್ಟ್ರೀಯ ಮಟ್ಟದ ಇಂಜಿನಿಯರ್ ಆಗಿದ್ದಂಥವ್ರು ವಿಶ್ವೇಶ್ವರಯ್ಯನವರು. ಸರ್ ಎಂ ವಿ ದಿನಾಚರಣೆಯನ್ನು ಇಂಜಿನಿಯರ್ ದಿನಾಚರಣೆ ಅಂತ ಹೇಳಿ ಇಡೀ ರಾಷ್ಟ್ರವೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸೋದು ನಾವು ಕಂಡಿದ್ದೀವಿ. ಅವರ ಕರ್ಮಭೂಮಿನೂ ಮೈಸೂರೇ ಆಗಿದ್ದಿತ್ತು. ಹೀಗೆ ಸೆಪ್ಟೆಂಬರ್ ಮಾಹೆ ಮಹತ್ವವಾದ್ದು ನಮ್ಮ ಪಾಲ್ಗೆ. ಯಾರು ಶಿಕ್ಷಣ ಕ್ಷೇತ್ರ ಇರ್ಬೋದು, ಆಡಳಿತ ಕ್ಷೇತ್ರ ಇರ್ಬೋದು, ಸಂಸ್ಕೃತಿ. ಯಾಕಂದ್ರೆ ವಿಶ್ವೇಶ್ವರಯ್ಯನವರು ಆವತ್ತು ನಾಲ್ವಡಿಯವರು, ಮಿರ್ಜಾ ಇಸ್ಮಾಯಿಲ್, ಒಳ್ಳೆ ದಿವಾನರುಗಳು ಸೇರಿ ಸಂಸ್ಕೃತಿ ಬೆಳೆಸಬೇಕು ಅಂತ ಹೇಳಿ, ಸಾಹಿತ್ಯ ಸಂಸ್ಕೃತಿನ ಬೆಳೆಸಬೇಕು ಅಂತ ಹೇಳಿ ಅಪಾರವಾಗಿ ಶ್ರಮಿಸಿತು, ರಾಜರಿಗೆ ಮಾರ್ಗದರ್ಶನ ಮಾಡಿದಂಥವ್ರು. ಆ ಸಂಸ್ಕೃತಿಯ ಪ್ರಭಾವ ಇವತ್ತಿವೆಲ್ಲ ಈ ರೀತಿ ನಡೀತಾ ಇರುವಂಥದ್ದು. ಏನು ಆಳರಸರ ಕಾಲ ಹೋಯ್ತು, ಪ್ರಜಾಪ್ರಭುತ್ವ ಬಂತು, ರಾಜಮಹಾರಾಷ್ಟ್ರಗಳು ಆಶ್ರಯ ನೀಡಿದ್ರು ಎಲ್ಲ ಇಂತಹ ಸಂಸ್ಕೃತಿಗೆ, ಗಾಯನ, ಸಾಹಿತ್ಯ, ಕವಿ, ಕಾವ್ಯ ಎಲ್ಲದಕ್ಕೂ. ನಂತರ ಈ ಪ್ರಜಾಪ್ರಭುತ್ವ ಬಂದ್ಮೇಲೆ ಪ್ರಜೆಗಳೇ ಅದನ್ನ ಸಂರಕ್ಷಣೆ ಮಾಡಬೇಕಾದಂತಹ ಸಂದರ್ಭ. ಹಾಗೆ ಉದ್ಭವ ಆದಂಥದ್ದು ಏನು ಟೌನ್ ಹಾಲ್ ನಂತರದಲ್ಲಿ ಜಗನ್ಮೋಹನ್ ಪ್ಯಾಲೇಸ್ ಇರ್ಬೋದು, ನಾದಬ್ರಹ್ಮ ಇರ್ಬೋದು, ಜ್ಞಾನಭಾರತಿ ಇರ್ಬೋದು, ಇಂಥ ಅನೇಕ ಸಭಾ ಮಂಟಪಗಳು ಬಂದ್ವು. ನಾವು ಅದರಲ್ಲಿ ಇವತ್ತು ಈ ನಾದಬ್ರಹ್ಮದಲ್ಲಿ ಸೇರಿದ್ದೀವಿ. ನಾವೇ ನೋಡಿದಾಗ ಈ ನಾದಬ್ರಹ್ಮದಲ್ಲಿ ಪಟ್ಟಮ್ಮಾಳ್ ಇರ್ಬೋದು, ಸುಬ್ಬಲಕ್ಷ್ಮಿ ಅವರು, ಇವರೆಲ್ಲ ಇಲ್ಲಿ ಖ್ಯಾತ ಸಂಗೀತ, ಶಾಸ್ತ್ರೀಯ ಸಂಗೀತ ಖ್ಯಾತ ಗಾಯಕರುಗಳು ಇಲ್ಲಿ ಹಾಡಿರುವಂತದ್ದು ನಾವೇ ಸ್ವತಃ ಕೇಳಿದ್ವಿ. ನಾವು ಅವ್ರನ್ನೆಲ್ಲ ನಾವು ಕರ್ಕೊಂಡು ಬಂದಿದ್ದು ಈಗಲೂ ನೆನಪಿದೆ. ಮತ್ತೆ ಅಲ್ಲೇ ನೋಡ್ತಿರಲಿಲ್ಲ, ಅವರೆಲ್ಲರೂ ಇಲ್ಲಿ ಬಂದು ಅವರ ಸೇವೆ ಸಲ್ಲಿಸಿದಂಥವ್ರು, ಕಚೇರಿ ಸಲ್ಲಿಸಿದಂಥವ್ರು. ಈ ನಾದ ಅನ್ನೋದು ಒಂದು ರೀತಿ ಚಿಕಿತ್ಸಕ ಸ್ವಭಾವನೂ ಇದೆ, ಅದಕ್ಕೆ ಗುಣ ಇದೆ. ನೀವೇ ನೋಡೋದು ಗಣಪತಿ ಸಚ್ಚಿದಾನಂದ ಸ್ವಾಮಿಗಳಿರ್ಬೋದು, ಅನೇಕ ಇವತ್ತಿನ ದಿವಸ ಅನೇಕ ಸರ್ಜನ್ಸ್ ಹೇಳ್ತಾರೆ, ನಾವು ಸರ್ಜರಿ ಮಾಡ್ಬಿಡ್ತೀವಿ, ಆದ್ರೆ ಬೇಗ ಶೀಘ್ರವಾಗಿ ಗುಣ ಮಾಡ್ಬೇಕಾದ್ರೆ ಸಿಡಿ ಹಾಕ್ತೀವಿ, ನಾವು ಸಂಗೀತದ ಸಿಡಿ ಹಾಕ್ತೀವಿ. ಸುಗಮ ಸಂಗೀತ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು, ಒಳ್ಳೆ ಗಾನ ಸುದೆ ಏನು ನಮ್ಮ ಪುರಾತನ ಸಾಂಗ್ಗಳು ಇದಾವೆ, ಅದ್ರ ಸಿಡಿ ಹಾಕ್ತೀವಿ, ಶೀಘ್ರವಾಗಿ ಗುಣಮುಖರಾಗ್ತಾರೆ ಅಂತ ಸ್ವತಃ ಸರ್ಜನ್ಗಳೇ ಹೇಳಿರುವಂತಹ ಮಾತು ನಿಜ. ಅದಕ್ಕೆ ಅಂತಹ ಒಂದು ಪ್ರಭಾವ ಇದೆ, ಶಕ್ತಿ ಇದೆ. ಹಿಂದೆಲ್ಲ ನಾವು ನೋಡ್ತಾ ಇದ್ವಿ, ಆ ಒಂದು ನಾದಮಯ ನಾವು ಕೇಳ್ತಾ ಇದ್ರೆ ನಿದ್ದೆ ಬಂದ್ಬಿಡೋದು ನಮ್ಗೆ. ಅಷ್ಟರ ಮಟ್ಟಿಗೆ ಆ ನಾದದ ಸೌಖ್ಯ, ನಾದ ಸುಖ ಅಂತ ನಾವು ಕರಿತೀವಿ. ಆ ನಾದ ಸೌಖ್ಯ ಇರ್ತಿತ್ತು ಸಂಗೀತಗಳಲ್ಲಿ, ಯಾವುದೇ ಒಂದು ಸುಗಮ ಸಂಗೀತಗಳಲ್ಲಿ ಸಹಿತ ಆ ಸುಖ ಇರ್ತಿತ್ತು. ಇವತ್ತೇನಾಗಿದೆ, ಎಲ್ಲ ವಿಕಾರ, ಕೆಲವು ಎಲ್ಲ ಅಂತ ನಾನು ಹೇಳಲ್ಲ, ಕೆಲವು ಏನವರು ಸಂಗೀತ ರಚನೆ ಮಾಡ್ತಾರೆ, ಎಲ್ಲ ವಿಕೃತಿ ವಿಕಾರಗಳು, ಮಲಗಿದ್ದವನ್ನ ಬಡದೆಬ್ಬಿಸ್ಬಿಡುತ್ತೆ ಅಂತಹ ಒಂದು ವಿಕೃತಿ ಉಂಟಾಗಿರುವಂತದ್ದು. ಅದನ್ನ ಕೇಳಿದ ನಮ್ಮ ಯುವಜನಾಂಗಕ್ಕೆ ತಲೆನಲ್ಲೂ ಮೆದುಳಲ್ಲೂ ಆ ವಿಕೃತಿನೇ ಉಂಟಾಗ್ಬಿಡುತ್ತೆ. ಹಾಗಿರಬಾರ್ದು ಯಾವತ್ತು. ಆ ನಾದದಿಂದ ಒಂದು ಸೌಖ್ಯ ಉಂಟಾಗಬೇಕು. ಅದರಿಂದಾಗಿ ಮುಂದೆ ಅವರು ಸಮಾಜದಲ್ಲಿ ಒಳ್ಳೆ ಸುಪ್ರಜೆಗಳಾಗಿ, ಸತ್ಪ್ರಜೆಗಳಾಗಿ ಸುರಾಜ್ಯಕ್ಕೆ ಕಾರಣಕರ್ತರಾಗ್ತಾರೆ. ತಾವೆಲ್ಲ ಇದನ್ನ ಮನಗೊಂಡು ಮಕ್ಕಳನ್ನ ಆದಷ್ಟು ಈ ನಾದ ಸುನಾದದ ಕಡೆ ತಾವೆಲ್ಲ ಬೆಳೆಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದು ನಮ್ಮ ರೇವಣ್ಣವರು ಮೈಸೂರಿನಲ್ಲಿ ಮಾಡ್ತಿರುವಂಥದ್ದು ನಾವು ಕೇಳ್ತಾ ಇದ್ರೆ ಎದ್ದು ಹೋಗಿ ಮನಸ್ಸು ಬರುತ್ತೆ. ಅಂತಹ ಎಂತಹ ಕಲಾವಿದರುಗಳು ಇದ್ದಾರೆ. ನಿಜವಾಗ್ಲೂ ನಮ್ಗೆ ಆಗಾಗ್ಗೆ ಇಂತಹ ಮುದ ನೀಡ್ತಾ ಇರ್ತಾರೆ ರೇವಣ್ಣವರು ಮತ್ತು ಅನೇಕ ಸಂಘ ಸಂಸ್ಥೆಗಳು. ಇಂತಹ ಒಂದು ನಾದ ಸೌಖ್ಯವನ್ನು ನಾವೆಲ್ಲ ಬೆಳೆಸಬೇಕು, ಉಳಿಸ್ಬೇಕು, ಪೋಷಿಸ್ಬೇಕು ಅಂತ ರೇವಣ್ಣವರು ಇದ್ರ ಬಗ್ಗೆ ಗಮನ ಹರಿಸ್ತಿರೋದು ತುಂಬಾ ಸಂತೋಷ ವಿಷಯ. ಅವರಿಗೆ ಅಭಿನಂದನೆ ಹೇಳ್ತಾ.